ಎಲ್ಲರಿಗೂ ನಮಸ್ಕಾರ. ನಾನು ಕೋಟೇಶ್ವರದ ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯರ ಮಗ. ನನ್ನ ತಂದೆಯವರು ಪ್ರಥಮವಾಗಿ ಕೋಟೇಶ್ವರ ದೇವಸ್ಥಾನದಲ್ಲಿ ರಥ ಮಾಡಿ ಇಲ್ಲಿವರೆಗೆ ಅವರ ಸಲಹೆ ಮೇರೆಗೆ ನಾನು ಈ ರಥವನ್ನು ರಥದ ಕೆಲಸವನ್ನು ಮುಂದುವರ್ಸ್ಕೊಂಡು ಬಂದಿರ್ತೇನೆ. ನನ್ನ ತಂದೆಯವರು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೂ ಶಿಲ್ಪಕಲಾ ಅಕಾಡೆಮಿ ರಾಷ್ಟ್ರೀಯ ಶಿಲ್ಪಗುರು ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಹಾಗೂ ಜಕಣಾಚಾರಿ ಪ್ರಶಸ್ತಿ ಪಡೆದ ಎರಡು ಸಾವಿರದ ಹತ್ತು ಹತ್ತೊಂಬತ್ತರಲ್ಲಿ ಜಕಣಾಚಾರಿ ಪ್ರಶಸ್ತಿ ಕೂಡ ಪಡೆದಂಥ ರಥಶಿಲ್ಪಿಗಳು. ಅವರ ಮಾರ್ಗದರ್ಶನದಲ್ಲಿ ನಾವು ಈ ರಥವನ್ನು ನಿರ್ಮಾಣ ಮಾಡ್ಕೊಂಡು ಬಂದಿದ್ದೇವೆ. ಇದು ನೂರ ಎಪ್ಪತ್ತ್ಮೂರನೇ ರಥವಾಗಿರ್ತದೆ. ಮಾನ್ಯ ವೆಂಕಟೇಗೌಡರು ನಮ್ಮ ಹತ್ರ ಬಂದು ರಥ ಯಾವ್ದು ಮಾಡ್ಬೋದು ಅಂತ ಕೇಳುವಾಗ ಅವರಿಗೆ ಕೆಲವೊಂದು ರಥಗಳನ್ನೆಲ್ಲ ತೋರಿಸಿದ್ದೆ. ಆಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ನಾವು ಮಾಡಿರುವಂಥ ರಥವನ್ನು ತೋರಿಸಿದ್ದೆ. ಅವ್ರಿಗೆ ಭಾಳ ಇಷ್ಟ ಆಯಿತು. ಇದೇ ಮಾದರಿ ರಥ ನಮ್ಮ ದೇವಸ್ಥಾನಕ್ಕೆ ಆಗಬೇಕು, ನೀವು ಒಮ್ಮೆ ದೇವಸ್ಥಾನಕ್ಕೆ ಬಂದು ನೋಡಿ ಅಂತಂದರು. ಆಗ ದೇವಸ್ಥಾನ ಎಲ್ಲ ನೋಡಿದಾಗ ನನಗೆ ಇಷ್ಟು ದೊಡ್ಡ ರಥ ಇಲ್ಲಿ ಅವಶ್ಯಕತೆ ಇದೆ ಅನಿಸಿತು. ಹಾಗಾಗಿ ಈ ರಥವನ್ನು ನಿರ್ಮಾಣ ಮಾಡಿದ್ದೇನೆ. ಇದು ಶೈವಾಗಮ ಶೈಲಿಯಲ್ಲಿದೆ. ಇದರಲ್ಲಿ ಶಿವನ ಸಂಬಂಧಪಟ್ಟಂಥ ಸ್ಟೋರಿಗಳೆಲ್ಲ ಈ ರಥದಲ್ಲಿ ಅಳವಡಿಸಲಾಗಿದೆ. ಈ ರಥ ಸುಮಾರು ಎಂಟಡಿ ಎತ್ತರದ ಜಿ ಚಕ್ರ ಹೊಂದಿದ್ದು, ಹದಿನೈದು ಅಡಿ ಎತ್ತರದ ಜಿಡ್ಡೆ ಭಾಗ, ಅಂದರೆ ದೇವರನ್ನು ಕೂರಿಸುವ ಭಾಗದವರೆಗೆ ಪೀಠ ಹೊರತುಪಡಿಸಿ ಪೀಠವೇ ಮೂರಡಿ ಇದೆ. ಟೋಟಲ್ ಆಗಿ ಒಂದು ಐವತ್ನಾಲ್ಕು ಅಡಿ ಎತ್ತರ ಇದೆ, ಐದು ಅಡಿ ಕಲಶ ಇದೆ. ಇಷ್ಟು ಎತ್ತರ ಬರ್ತದೆ ಈ ರಥ. ಇದು ಆರು ಚಕ್ರ ಹೊಂದಿದ್ದು ಬ್ರಹ್ಮರಥ ಅಂತ ಇದಕ್ಕೆ ಕರೀತಾರೆ. ಈ ರಥವನ್ನು ಮತ್ತು ಈ ಗೂಡಿನ ಶೈಲಿ ನಮ್ಮ ಕರಾವಳಿ ಭಾಗದಲ್ಲಿ ಮಾಡುವಂಥ ಒಂದು ಶೈಲಿ. ನಮ್ಮ ವೆಂಕಟೇಗೌಡರು ಧರ್ಮಸ್ಥಳದ ಪರಮಭಕ್ತರು, ಅಲ್ಲಿ ಬೇರೆ ಬೇರೆ ಸೇವೆ ಕೊಟ್ಟವರು. ಅವರು ಧರ್ಮಸ್ಥಳದ ರಥ ನೋಡಿದವರು ಇದೇ ರೀತಿ ಮಾಡಪ್ಪ, ಇದೇ ರೀತಿ ಆಗಲಿ, ನಮ್ಮೂರಲ್ಲೂ ಸಹ ಅಂಥ ಒಂದು ವೈಭವೀಕರಣ ಆಗಲಿ ಅಂತ ಕೇಳ್ಕೊಂಡ ಮೇರೆಗೆ ಈ ರಥವನ್ನು ಈ ಮಾದರಿಯಲ್ಲಿ ಇಷ್ಟೊಂದು ಇದಾಗಿ ಮಾಡಿದ್ದೇನೆ. ಜನರಿಗೆಲ್ಲ ಖುಷಿಯಾಗಿದೆ ಅಂತ ಎಲ್ಲರೂ ಬಂದು ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ದೇವರು ಇದರಲ್ಲಿ ಕೂತು ಸಂತೋಷ ಪಡಲಿ. ಹಾಗೆ ಇದನ್ನು ಸೇವೆ ಮಾಡಿದಂಥ ವೆಂಕಟೇಗೌಡರಿಗೂ, ಈ ಊರಿನ ಈ ಭೋಗಲಿಂಗೇಶ್ವರನ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.